ಹರಿಸ ವಿಚಾರಿಸ್ತಪ್ಪ.
ಹ್ಞೂ ಹ್ಞೂ ಅಡ್ರೆಸ್ಸ ಅವ್ರ ಮನೆ ಏನು ಎಂತು ಅಂತ ಎಲ್ಲ ನಿಮೇ ವಿಚಾರ್ಸಕ್ಕೆ ಹೇಳಿನಿ. ಅಲ್ಲೊಬ್ಬ ನನ್ನ ಫ್ರೆಂಡ್ ಅವನೇ ಫೋನ್ ಮಾಡ್ತೀನಿ ಅಂತ ಅಂದವನೇ, ಮಾಡಲಿ ಅಂತ ಕಾಯ್ತಾನೆ, ಓಟ್ ಬರ್ತೀನಿ. ಬುಡು ನಾಕ ಬಡ್ಡಿ ಅವ್ನಿಗೆ ಈ ಕೆಲಸ ಮಾಡಿದ್ದಿಲ್ಲ ಅಂದ್ಬಿಟ್ಟು ಒಡೆದು ಬಡಿಯೋದ್ರಿಂದ ಏನು ಉಪಯೋಗ ಇಲ್ಲ ಸುಮ್ಕಿರಿ. ಈ ಕೆಲಸ ಮಾಡಿದ್ನಲ್ಲ ಬಡ್ಡಿದವನಿಗೆ ಒಡೆದನೆಯ ಮೂತಿಕಕ್ಕದ ನನ್ನ ಮಾತು ಕೇಳಿ, ಒಡೆದು ಬಡಿಯೋದ್ರಿಂದ ಏನೂ ಉಪಯೋಗ ಇಲ್ಲ. ಸುಮ್ಮನೆ ರಗಳೆ ರಾಮಾಯಣ ಜನಗಳಿಗೆಲ್ಲ ಗೊತ್ತಾಗಂಗೆ ಮಾಡ್ಕೊಬೇಡಿ ನೀವು, ಸುಮ್ಮನಿರಿ ನೋಡೋಕ್ಕಾಯ್ತದೆ. ಕಂಪ್ಲೇಂಟ್ ಕೊಟ್ಬಿಟ್ಟು ಸ್ಟೇಷನಲ್ಲಿ ತಾಲಿ ಕಟ್ಸಿಸ್ಬಿಡೋಕ್ಕಾಯ್ತದೆ. ಮೊದಲ ಕೆಲಸ ಮಾಡಪ್ಪ, ಯಾವನಾರೇ ಆಗಿರಲಿ ಅಂತ ಗೊತ್ತಿಟ್ಬಿಡಿ ಅದನ್ನೇ ಆಗಿರಲಿ.
ಮನೆ ಕಡೆ ಹೆಂಗಿದಾರಂತ ರೀಸ?
ಅದೇ ಬಡವರಂತೆ ಕಣತೆ ಮಾತ್ರ, ಭಾಳ ಬಡವರಂತೆ. ಅವ್ರು ಅವನವ್ರಪ್ಪ ಕೂಲಿ ಕೆಲಸ ಮಾಡ್ಕೊಂಡಿದ್ದಾರಂತೆ, ಬಡವರಂತೆ ಪಾಪ. ಇವನು ಕೂಲಿ ಕೆಲಸ ಮಾಡ್ಬಿಟ್ಟು ತಂದು ಕೊಟ್ಟಿದ್ದ ದುಡ್ಡಲ್ಲಿ ಇವನು ಹಿಂಗೆ ಸೋಕಿ ಮಾಡಿಬಿಟ್ಟು ಇಲ್ಲಿ ಬರೀ ಹುಡುಗಿರ ಜೊತೆ ಹಿಂಗೆ ಆಟವೇ ಅಂತೆ ಒಂದು ಆಗ್ಲಿಂದನವೇ ಕುಟ್ರು ಪಾಟ್ರು ತಗೊಂಡು ಸುಮ್ಮ ಸುತ್ತಾಡೋದು, ಹಿಂಗೆ ಚಂಗ್ ಚಂಗಲ್ನಂಗೆ ಚಪ್ರಿಗಳಂಗಿರೋದು. ಬಟ್ ಯಾವ ಕೆಲಸ ಮಾಡ್ಬಿಟ್ಲು ನೋಡಿ, ಯಾವ ಕೆಲಸ ಮಾಡ್ಬಿಟ್ಲು. ನಮ್ಮ ಮಾನ ಮರುವುದೇನ ಕಳ್ದು ಬಿಟ್ಲಲ್ಲ, ಮಾನ ಮರುವುದೇನ ಕಳ್ದು ನಮ್ಮನ್ನ ತಲೆ ಎತ್ಕೊಂಡು ತಿರ್ದಾಗ ಮಾಡ್ಬಿಟ್ಲು ಅತ್ತಾಗೆ. ಸುಮ್ಮನಿರಿ ಮವ, ಈಗ ಆಗಿದ್ದಾಯ್ತು ಹೋಗಿದ್ದೋಯ್ತು, ಈಗ ಅದನ್ನೇ ಇದು ಮಾಡ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಸುಮ್ಮನಿರಿ ಆಯಿತು. ಇಲ್ಲಿದ್ದಾಳ ಅವಳು ಬಾಳ್ಗೊಳೆ ಕಣಪ್ಪ, ಫೋನ್ ಮಾಡಿದ್ಲಂತ.
ಹ್ಞೂ ಮಾಡಿದ್ಲಂತೆ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನಂತೆ, ಎತ್ತೇ ಇಲ್ಲ.
ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾ ಅವ್ನಿಗೆ ಈಗ?
ಅದೇನೋ ಗೊತ್ತಿಲ್ಲ ಕಣ್ಮಗ, ಮೊನ್ನೆನೇ ಸ್ವಿಚ್ ಆಫ್ ಮಾಡ್ಕೊಂಡಿರೋದು. ನಾನು ನಾಲ್ಕು ದಿವಸ ಆಗೋದು ಸ್ವಿಚ್ ಆಫ್ ಮಾಡ್ಕೊಂಡು. ನಮ್ಗೆ ಗೊತ್ತಾಗಿರೋದು ನೆನೆ ದಿವಸ, ನೆನೆ ದಿವಸ ನಮ್ಗೆ ಗೊತ್ತಾಗಿರತ್ತಾನೆ.
ಸರಿ ಅತ್ತೆ ಆಯಿತು, ನಾನು ಹೋಗಿ ವಿಚಾರಿಸ್ಕೊಬತ್ತೀನಿ. ಸುಮ್ಮನಿರಿ ಮತ್ತೆ. ಹ್ಞೂ ವಿಚಾರಿಸ್ಕೊಂಬರೋದಲ್ಲ, ಬಡೇದನ್ನ ಒದ್ದಿ ಎಳ್ಕೊಬೈರಿ, ಆ ಬಡ್ಡೆದಂಗೆ ಮಾಡ್ತೀನಿ ಬರೋಣ.
ರೀ ಏನು ಮಾಡಕ್ಕೆ ಸುಮ್ಮ ಕುತ್ಕೊಳ್ಳಿ ನೀವು. ಅಲ್ಲಿ ಹೋಗ್ಬಿಟ್ರೆ ಆಗ್ಲೇ ರಾಮಾಯಣ ಮಾಡಕ್ಕಂಗೆ ಆಡ್ತಾ ಇದ್ದೀರಾ? ನೀವೇನು ಮಾಡಕ್ಕೆ ಹೋದಿರಿ? ಹೋಗ್ಬೇಡಿ.
ಸರಿ ಆಯಿತು, ಓಟ್ ಬರೋಗರಿ ಸ. ಮನೇಲಿ ಯಾರು?
ಯಾರು?
ಓ ಅಮ್ಮ ನಮಸ್ತೆ.
ಹ್ಞೂ ಯಾರಪ್ಪ ನೀವು?
ರಾಹುಲು.
ಅವನದೆಲ್ಲ ತಗೋದ ಕಣಪ್ಪ.
ಅದಕ್ಕೆ ಅವ್ನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನು.
ಅಯ್ಯೋ ಏನಪ್ಪ ಹೇಳೋದು, ಏನು ಹೇಳೋದು? ಹ್ಞೂ ಅವರಪ್ಪ ಈಗ ಒಂದು ನಾಲ್ಕೈದು ದಿವಸ ಆಯಿತು ಕಣಪ್ಪ ತೀರೋಗಿ.
ಓ ಏನಾಗಿತ್ತು?
ಇದ್ದಕ್ಕಿದ್ದಂಗೆ ಚೆನ್ನಾಗೇ ಇದ್ರು, ಕೆಲ್ಸಕ್ಕೆ ಹೋಗ್ತಾವು ಹಾರ್ಟ್ ಅಟ್ಯಾಕ್ನಂಗಾಗಿ ತೀರೋದ್ರು ಕಣಪ್ಪ. ಅದಕ್ಕೆ ಹೆಂಗೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಬಿಟ್ಟವನೇ, ಯಾರು ಕೊಟ್ಟು ಮಾತಾಡೋದೇ ಬೇಡ ನಾನು ಅನ್ಕೊಂಡು ಬೇಜಾರಲ್ಲ ಅವನೇ ಕಣಪ್ಪ. ನೀವ್ಯಾರು?
ಹಾಂ ಅಮ್ಮ, ನಾವು ಅವರು ಪರಿಚಯ ಇದ್ದವರು.
ಹ್ಞೂ ಪರಿಚಯ ಇದ್ದವರು ಅಂದ್ರೆ ಕಾಲೇಜಲ್ಲಿ ಓದೋರಪ್ಪ.
ಹ್ಞೂ ಅಮ್ಮ, ಪಾಪ ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರಿ ಅಮ್ಮ.
ಏನು ಮಾಡೋದಪ್ಪ, ಏನು ಮಾಡೋದು? ನನ್ನ ಗಂಡ ಇದ್ದಿದ್ರೆ ನನಗೆ ಏನೋ ಒಂದು ಧೈರ್ಯ ಇರೋದು ಕಣ್ಮಗ. ಅವ್ರು ಇಲ್ದೋದ್ಮೇಲೆ ಅವ್ರು ಹೋದ್ಮೇಲೆ ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ ಕಣಪ್ಪ. ದಿಕ್ಕೇ ತೋರ್ಸ್ದಾಗ ಆಗೋಗದೆ, ಕೈ ಕಾಲೇ ಆಡ್ತಾ ಇಲ್ಲ ನನಗೆ. ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ ಕಣಪ್ಪ. ಆ ಪೆಂಡ ಜೊತೆಲಿ ಓದ್ತಾ ಇದೆಯಪ್ಪ ನನ್ನ ಮಗನ ಜೊತೆಲಿ?
ಹಾಂ ಹ್ಞೂ ಅಮ್ಮ, ಅವ್ರ ಕಾಲೇಜವರೇ ನಾವು.
ಚೆನ್ನಾಗಿ ಓದ್ತಾ ಇದ್ದಾನಪ್ಪ ನಮ್ಮ ರಾಹುಲು.
ಹಾಂ ಹ್ಞೂ ಓದ್ತಾನೆ.
ಅಯ್ಯೋ ಅವನ ಭವಿಷ್ಯ ನನಗೆ ಭಾಳ ಮುಖ್ಯ ಕಣಪ್ಪ. ನಾನು ಇನ್ನು ಯಾರಿಗೋಸ್ಕರನೂ ಬದುಕಿಲ್ಲ ನಾನು. ನಮ್ಮ ಹೊಟ್ಟೆ ತೀರೋದಾಗ್ಲೇ ಏನಾರು ಮಾಡ್ಕೊ ಸತ್ತೋಗ್ಬಿಡೋದು ಅನ್ಕೊಂಡೆ. ನನ್ನ ಮಗನ ಭವಿಷ್ಯಕ್ಕೋಸ್ಕರವ ಹಿಂಗೆ ಉಳ್ಕೊಂಡೆ ಕಣಪ್ಪ. ಇಲ್ಲಾಂದ್ರೆ ಯಾವಾಗ ಜೀವ ಕಳ್ಕೊಬಿಡೋನು.
ಅಯ್ಯೋ ಅಮ್ಮ, ಏನು ಮಾಡೋಕ್ಕಾಯ್ತದೆ, ಎಲ್ಲ ಹಣೆ ಬರ, ಸುಮ್ಮನಿರಿ ಆಯಿತು. ಹ್ಞೂ ಬೇಜಾರು ತಿಳ್ಕೊಬೇಡಿ.
ಸರಿ ಬಪ್ಪ ಒಳಿಕೆ ಬತ್ತನ್ ಬಾ, ಎಲ್ಲ ಹೋಗೋನೆ ಊಟ ಗೀಟ ಮಾಡಿವಂತೆ.
ಅಯ್ಯೋ ಅಮ್ಮ ಇಲ್ಲ, ಊಟ ಗೀಟ ಎಲ್ಲ ಮುಗಿಸ್ಕೊಂಡೆ ಬಂದೆ.
ಇರು, ಚೇರ್ ತತ್ತೀನಿ ಕೂತ್ಕೊಳ್ಳಿವೆ.
ಅಯ್ಯೋ ಬನ್ನಿ ಅಮ್ಮ, ಏನು ಬೇಡ,
ಅಯ್ಯೋ ಇರಪ್ಪ. ನೀನು ಅಪ್ಪ ಓದ್ತಾ ಇದೀಯಾ?
ಅದು ನಂದು ಓದ್ ಮುಗೀತು ಅಮ್ಮ.
ಓದ್ ಮುಗಿತಪ್ಪ. ನಮ್ಮ ರಾಹುಲ್ ಚೆನ್ನಾಗಿ ಓದನಂತಪ್ಪ. ನನ್ನ ಮಗನ ಓದಿಸ್ಬೇಕು ಅಂದ್ಬಿಟ್ಟು ಭಾಳ ಕಷ್ಟಪಟ್ಟು ಕಣಪ್ಪ ನಾವು. ಏ, ಒಂದು ಉತ್ತಮವಾದ ಸ್ಥಾನಕ್ಕೆ ತಗೊಬರ್ಬೇಕು ಅವನ್ನ. ನಮಗೆ ಕೂಲಿ ಮಾಡ್ಕಡೆ ಸಾಯೋದು ಬೇಡ ಅವನು ಅಂದ್ಬಿಟ್ಟು ನನ್ನ ಗಂಡ ನಾನುವೇ. ಅಯ್ಯೋ, ನನ್ನ ಗಂಡ ಆಗ್ಲೂ ರಾತ್ರಿಗೆ ಕೆಲಸ ಮಾಡಿ ಓಸಿ ಇದು ಮಾಡ್ತಿದ್ದಿಲ್ಲ ಕಣ್ ಮಗ, ಆಸೆ ಮಾಡ್ತಿದ್ದಿಲ್ಲ. ನನ್ನ ಮಗನ ಅವ್ನು ಕೆಲಸ ಕೊಡಿಸ್ಬೇಕು, ಅವ್ನು ಬದುಕಬೇಕು, ಬಾಳ್ಬೇಕು, ಅದನ್ನ ನನ್ನ ಕಣ್ಣಾರ ನೋಡಬೇಕು ಕಣಮ್ಮಿ ಅನ್ಕೊಂಡು ಅಷ್ಟೊಂದು ಆಸೆ ಮಡಿಕೊಂಡಿದ್ರು. ಆ ದೇವ್ರಿಗೆ ಅದು ಏನು ಅನ್ನಿಸ್ತೋ ಏನೋ. ಈಗ ನಾಲ್ಕೈದು ದಿವಸ ಆಯಿತು ಅಷ್ಟೇ ಕಣಪ್ಪ ಅವ್ರು ತೀರೋಗಿ. ನಮ್ಮನ್ನೆಲ್ಲರನ್ನೂ ಬಿಟ್ಬಿಟ್ಟು ಹೊಂಟೋಗ್ಬಿಟ್ರು.
ಅಯ್ಯೋ ಅಮ್ಮ, ಸುಮ್ಮನಿರಮ್ಮ, ಆಯಿತು. ನೋಡಿ, ಮನ್ಸ ಅಂತ ಹುಟ್ಟಿದ್ಮೇಲೆ ಸಾವು ಇದ್ದಿದ್ದೇ ಅಲ್ವಾ? ಎಲ್ಲರೂ ಒಂದೊಂದು ದಿವಸ ಹೋಗ್ಲೇಬೇಕು. ಅವ್ರು ಮುಂದಾಗ ಹೋಗೋರೆ, ನಾವು ಹಿಂದಾಗ ಹೋಗ್ಲೇಬೇಕು ಅಲ್ವ್ರಾ? ಸುಮ್ಮನಿರಿ, ಆಯಿತು, ಬೇಜಾರು ಮಾಡ್ಕೊಬೇಡಿ ಅಮ್ಮ. ಧೈರ್ಯ ತಂದ್ಕೊಳ್ಳಿ, ನೀವು ಧೈರ್ಯವಾಗಿರ್ಬೇಕು ಈ ಸಮಯದಲ್ಲಿ.
ಏನು ಧೈರ್ಯ ತಂದ್ಕೊಳ್ಳೋದು ಏನೋಪ್ಪ, ನಮ್ಮ ಹೊಟ್ಟೆರು ಹೋದ್ಮೇಲಂತುವೆ ನನಗೆ ಧೈರ್ಯನೇ ಸಾಲ್ತಾ ಇಲ್ಲ ಕಣ್ಮಗ. ನಿಜವಾಗ್ಲೂ ಧೈರ್ಯನೇ ಇಲ್ದಂಗೆ ಆಗೋಗದೆ. ಹೆಂಗೋ ನನ್ನ ಮಗ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಅವನೊಂದು ಚೂರು ಜೀವನವನ್ನು ರೂಪಿಸ್ಕೊಬಿಟ್ರೆ ಅಷ್ಟೇ ಸಾಕು ನಮಗೆ, ಇನ್ನೇನು ಬೇಡ ಕಣಪ್ಪ.
ಅವನ ಬಗ್ಗೆ ಕಾಲೇಜ್ಗೆಲ್ಲ ಹೋಗಿ ವಿಚಾರಿಸ್ತೀರಾ ನೀವು?
ಇಲ್ಲ ಕಣಪ್ಪ, ಇಲ್ಲ. ಯಾವ ಅವ್ರ ಕಾಲೇಜ್ ಹಂಗದೆ ಅಂತನೂ ನಾನು ನೋಡೇ ಇಲ್ಲ. ಕರ್ಕೊ ಹೋಯ್ತಿದ್ದಿಲ್ಲ ಅವನು ನಮ್ಮನ್ನ. ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ಬರ್ತಾರೆ, ನೀವು ಹಿಂಗೆ ಬಡವ್ರಂಗೆ ಬಂದ್ರೆ ನನಗೆ ಅಲ್ಲಿ ಬೆಲೆ ಇರಕ್ಕಿಲ್ಲ ಅಂತ ನಾನು ಕಣಪ್ಪ ಕರ್ಕೊ ಹೋಯ್ತಿದ್ದಿಲ್ಲ. ಅಯ್ಯೋ, ನಾವು ಹೋಯ್ತಿದ್ದಿಲ್ಲ ಬಿಡು, ಹೆಂಗೋ ಎಲ್ಲ ಓದ್ಕೊ ಬರಲಿ ಅವನು, ನಮ್ಮಿಂದ ಅವನು ತೊಂದರೆ ಆಗೋದು ಬೇಡ ಅನ್ಕೊಂಡು ನಾವು ಯಾವತ್ತೂ ಅವನು ಈ ಊರು ಅಂತ ಎಮ್ಮೆ ಕೊಪ್ಪಲು ಅಂತಲೂ ಹೇಳ್ಕೊಂಡಿಲ್ಲ ಕಣ್ಮಗ. ಬೆಂಗಳೂರನು ಅಂತ ಹೇಳ್ಕೊಂಡಿರೋದು ಅವನು ದೊಡ್ಡ ಶ್ರೀಮಂತರ ಮಗ ಅಂತ. ಅಯ್ಯೋ, ಏನಾರು ಹೇಳ್ಕೊಳ್ಳಿ, ಅಚ್ಚುಕಟ್ಟಾಗಿ ಓದ್ಕೊ ಬರಲಿ ಅನ್ಕೊಂಡು ನಾವೇ ತಲೆಗೆಡ್ಸ್ಕೊತಿದ್ದಿಲ್ಲಪ್ಪ. ಕೂಲಿ ಮಾಡಿ ಕೂಲಿ ಮಾಡಿ ಅವನು ಓದ್ಗೆ ಓದ್ಗೆ ಅಂದ್ಕೊಂಡು ದುಡ್ಡು ಇಸ್ಕೊತಾನೆ ಇರೋನು. ನಾವು ಕೊಡ್ತಾನೆ ಇರ್ತಿದ್ದೋ ಕಣಪ್ಪ. ಏನಾರು ಯಾರಿ ದುಡ್ಡು ಎಷ್ಟಾರೆ ಖರ್ಚಾಗಲಿ, ನಾನು ಇರೋ ಗಂಟ್ಲು ಕೂಲಿ ಮಾಡಿ ಕೊಡ್ತೀನಿ. ಏನಾರು ಅವಳು ಅವನ ಹಬ್ಬ ಒಂದ ಅವನ ಜೀವನ ರೂಪಿಸ್ಕೊಬಿಟ್ರೆ ಅಷ್ಟೇ ಸಾಕು ಕಣಪ್ಪ.
ಓ ಅಮ್ಮ, ನಿಮ್ಗೆ ಎಷ್ಟು ಜನ ಮಕ್ಕಳು?
ಒಂದು ಗಂಡು ಒಂದು ಹೆಣ್ಣಿತ್ತು ಕಣಪ್ಪ, ಒಂದು ಹೆಣ್ಮಗನೂ ಇತ್ತು. ಅದು ಹುಟ್ಟು ಎರಡು ವರ್ಷಕ್ಕೆ ತೀರೋಗ್ಬಿಡ್ತು. ಅಷ್ಟಕ್ಕೆ ಆಪ್ರೇಷನ್ ಮಾಡಿಸ್ಕೊಬಿಟ್ಟಿದೆ. ಪಾಪ ಇದ್ದಕ್ಕಿದ್ದಂಗೆ ಮಗ ಅದು ಬರೀ ಹುಚ್ಚು ಜ್ವರ ಬಂದಿದೆ ಅಷ್ಟೇನಪ್ಪ. ಅದು ತೀರೋಗ್ಬಿಡ್ತು ಕಣಪ್ಪ. ಇವನೊಬ್ಬನೇ ನಮಗೆ ಒಬ್ಬ ಮಗ ಒಂದು ಕಣ್ಣು ನನಗೆ ಸಾಕೊಂಡಿವಿ ಕಣಪ್ಪ, ಸಾಕೊಂಡಿವಿ.
ಅಮ್ಮ ಸರಿ ಆಯಿತು, ಸುಮ್ಮನಿರಿ, ಧೈರ್ಯ ತಂದ್ಕೊಳ್ಳಿ, ನೀವು ಧೈರ್ಯ ಗಿಟ್ರೆ ಆಯ್ಕಿಲ್ಲ.
ನೀವಪ್ಪ ಏನು ಏನು ವಿಷಯ, ಏನು ಸಮಾಚಾರ, ಏನು ಹೇಳಕ್ಕೆ ಬಂದಿದ್ದೀರಿ?
ಆ ಅದ ಏನಿಲ್ಲ, ರಾಹುಲ್ ಮೀಟ್ ಮಾಡಬೇಕಾಗಿತ್ತು. ಅವನು ಮೂರ್ನಾಲ್ಕು ದಿವಸದಿಂದ ಕಾಲೇಜಿಗೆ ಬರ್ನಿವಲ್ಲ, ಅದಕ್ಕೆ ಏನು ಎಂತ ಅಂದ್ಬಿಟ್ಟು ವಿಚಾರಿಸ್ಕೊ ಹೋಗೋದು ಅನ್ಕೊ ಬಂದೆ. ಸರಿ, ನೀವು ನಿಮ್ಮ ಯಜಮಾನ್ ತೀರೋಗಿರೋದು ನನಗೆ ಗೊತ್ತಿದ್ದಿಲ್ಲ. ಫೋನ್ ಎತ್ತತೆ ಇಲ್ವಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡನಲ್ಲ ಅಂದ್ಬಿಟ್ಟು ಹಂಗೆ ವಿಚಾರಿಸೋದ ಅಂತ ಬಂದೆ.
ಅವ್ರ ಅಪ್ಪ ಸತ್ತೋದ್ಮೇಲೆ ಅವ್ನ ಮನ್ಸ್ನಾಗೆ ಇಲ್ಲ ಕಣಪ್ಪ, ಭಾಳ ಬೇಜಾರು ಮಾಡ್ಕೊಬಿಟ್ಟವನೆ. ಹಂಗೂ ಕಾಲೇಜ್ಗೆ ಹೋಗಪ್ಪ, ಎಷ್ಟು ದಿವಸ ಅಂತ ರಜಾ ಹಾಕಿ ಹಾಸ್ಟ್ಲಿಗೆ ಹೊಂಟೋಗು ಅಂದೆ. ಅವನು ಹೋಯ್ತೀನಿ ಹೋಯ್ತೀನಿ ಅಂದ್ಕೊಂಡು ಹೋಗೇ ಇಲ್ಲ. ಅದು ಯಾವಾಗ ಓದೋದು ಕಾಣೆ, ಏನೋ ದುಡ್ಡು ಕಾಸು ಬೇಕೇನೋ ಅತ್ಕಂಗೆ ಆಡ್ತಾವನೆ. ಹ್ಞೂ, ಇಸ್ಕೊಡ್ತೀನಿ.
ಸರಿ ಅಮ್ಮ, ಅವ್ನು ಇನ್ನೂ ಬರೋದು ಎಷ್ಟೊತ್ತಾದದು?
ಅದು ಎಷ್ಟೊತ್ತದ ಕಾಣೆ ಕಣಪ್ಪ, ಇಲ್ಲೇ ಇದ್ದ ಅದೆಲ್ಲೋದ್ನ ಕಾಣೆ. ಅಲ್ಲಿ ನಿಂತವನೆ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ. ಇಲ್ಲ ರಾಹುಲು,
ಮಮ್ಮಿ ಏನು?
ಯಾರೋ ನೀನು ಹುಡುಕ ಬಂದರೆ ಇಲ್ಲಿ ಬಾಲ.
ಯಾರು ನೀವು? ಹಾಂ ರಾಹುಲ್, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಬಾ. ನನ್ನ ಜೊತೆನಾ? ಏನು ಮಾತಾಡಬೇಕು?
ಅಲ್ಲ ಪರಿಚಯ ಅಂದಲ್ಲಪ್ಪ ಮತ್ತೆ.
ಓ ಆಂಟಿ, ಅವ್ರ ಇವನು ಯಾರು ಅಂತ ನನಗೆ ಗೊತ್ತು, ನಾನು ಯಾರು ಅಂತ ಅವ್ನಿಗೂ ಇನ್ನೂ ಗೊತ್ತಿಲ್ಲ. ಹೌದಾ, ಯಾರು ನೀವು? ನಿಮ್ಮ ಇದೇ ಫಸ್ಟ್ ಅಪ್ಪ ನೋಡ್ತಾ ಇರೋದು ನಾನು. ಯಾರು ನೀವು? ಹಾಂ, ನಾನು ಹೇಳ್ತೀನಿ ನೋಡಿ ಯಾರು ಅಂತ. ನೋಡಿ ಯಾರು ಅಂತ ಹೇಳಿ ನೀವು. ನೀವು ಯಾರು ಅಂತಲೇ ಗೊತ್ತಿಲ್ಲ, ಹೇಗೆ ಬರೋಕ್ಕಾಗುತ್ತೆ? ನಾವಾ ತನು ತನು ಕಡೆಯವರು.
ಓ, ತನು ಕಡೆಯವರ?
ಮಗ, ಯಾರ್ಲಾದು ತನು?
ಅಮ್ಮ, ಅದಾ ನನ್ನ ಜೂನಿಯರ್ ಅಮ್ಮ. ಅಮ್ಮ, ಆ, ಹೋಗು, ಒಂದು ಲೋಟ ಕಾಫಿ ಮಾಡ್ಕಬಾ.
ಹ್ಞೂ ಸರಿ ಆಯಿತು, ಕುತ್ಕಪ್ಪ, ಮಾಡ್ಕೊ ಬರ್ತೀನಿ.
ಅಮ್ಮ, ಕಾಫಿ ಟೀ ಏನು ಬೇಡ ಬಿಡಿ.
ಆ, ಕುತ್ಕಪ್ಪ, ಕುತ್ಕೊಂಚೂರು ಮಡಿಕ ಬರ್ತೀನಿ.
ಯಾವ ತನು ಯಾವ ತನು ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು? ಎಷ್ಟು ಜನ ತನುಗಳು ಗೊತ್ತಪ್ಪ ನಿನಗೆ? ಎಷ್ಟು ಜನ ತನುಗಳು ಗೊತ್ತು ನಿನಗೆ? ನೋಡಿ, ಅದ್ಯಾವ ತನುನೋ ಏನೋ, ನನಗೊಂದು ಗೊತ್ತಿಲ್ಲ ನನಗೆ. ನೋಡು, ಯಾವ ಥರ ಆಡ್ಬೇಡ ನೀನು. ನಿಜವಾಗ್ಲೂ ಗೊತ್ತಿಲ್ವ ತನು ಅಂದರೆ ಯಾರು ಅಂತ? ಆ, ಆ, ಅದು ನನ್ ನನಗೆ ಪರಿಚಯ ಇಲ್ಲ ನನಗೆ. ಸುಮ್ಮನೆ ಗೊತ್ತಿಲ್ಲದನ್ನೆಲ್ಲ ಹೇಗೆ ಗೊತ್ತು ಅಂತ ಹೇಳಿ. ನಿಮ್ದೊಳ್ಳೆ ಸರಿ ಆಯ್ತಲ್ಲ. ನಡಿ ನಡಿ ಪೊಲೀಸ್ ಸ್ಟೇಷನ್ಗೆ, ಅವರೇ ಗೊತ್ತು ಮಾಡಿಸ್ತಾರೆ. ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಆ, ನಡಿ ನಡಿ, ಆ, ಗೊತ್ತಾಯ್ತದೆ ಆಮೇಲೆ. ಅಯ್ಯೋ, ಈಗ ನಾನು ಏನು ತಪ್ಪು ಮಾಡಿದ್ದೀನಿ ಅಂದ್ಬಿಟ್ಟು ಹಿಂಗಂತ ಇದ್ದೀರಿ ನೀವು? ನೀವ್ಯಾಕೆ ನಾನು ಕಂಪ್ಲೇಂಟ್ ಕೊಡ್ತೀರಾ? ಆ, ಇದು ಒಳ್ಳೆ ಸರಿ ಆಯ್ತಪ್ಪ. ಸರಿಯೋ ತಪ್ಪೋ ಎಲ್ಲ ಗೊತ್ತಾಯ್ತದೆ, ನಡಿಯಪ್ಪ ನಡಿ. ಹಾಂ, ನಾನು ಬರಲ್ಲ, ನಾನು ನಾನು ಎಲ್ಲಿಗೂ ಬರಲ್ಲ ನಾನು. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಒಳ್ಳೆ ಮಾತಲ್ಲಿ ಬಂದರೆ ನಿನಗೆ ಒಳ್ಳೇದು, ಇಲ್ವಾ ಆಮೇಲೆ ನಾವೇನು ಅಂತ ನಾವು ತೋರಿಸ್ಬೇಕಾಯ್ತದೆ. ಕರ್ಕೊ ಬರ್ತೀನಿ ಪೊಲೀಸ್ನವ್ರು ಇಲ್ಲಿಗೆ. ನೋಡಿ, ನಂಗೆ ಯಾವ ತನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಏನು ಏನೇನು ಹೇಳ್ತಾ ಇದ್ದೀರಲ್ಲ ನೀವು? ಏನಕ್ಕೆ ಪೊಲೀ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಾ ನೀವು? ನಾನು ಏನು ಮಾಡಿದ್ದೀನಿ? ಹಾಂ, ಏನು ಮಾಡಿದಿ ಅಂತ ಹೇಳ್ತೀನಿ ನಡಿ. ಹೇಳ್ಬೇಕಾ ನಿಮ್ಮ ಅಮ್ಮನ ಮುಂದ್ಗಡೆ? ನೋಡಿ, ನಿಮ್ಮ ಗುಡ್ ಬೆದರಿಕೆಗೆ ಎದುರ್ಕೊಳ್ಳೋ ಮಗಲ್ಲ ನಾನು. ಏನು ಹೇಳ್ತಾ ಇದ್ದೀರಾ ನೀವು? ಮಗನೇ, ಹೊಡೆದ್ರೇನೆಲ್ಲ ಏತ್ಕೊಬಿಡ್ಬೇಕು ಚಡಿವಳಿಕೆ. ನಾವು ಮಕನ ಬಿಡಿಯ ನಿನ್ನ. ಪಾಪ ನಿಮ್ಮ ಅಮ್ಮ ನೋಡ್ರು ಹೊಟ್ಟೆ ಉರಿತದೆ, ಅದಕ್ಕೋಸ್ಕರ ಬಲ್ ಕಲ್ಕೊಂಡು ಸುಮ್ಮನಾಗಿವ್ನಿ. ನಡಿ ಒಳ್ಳೆ ಮಾತಲ್ಲಿ. ನಾನು ಎಲ್ಲೂ ಬರಲಿ ನಾನು? ಏನು ಹೇಳ್ತಾ ಇದ್ದೀರಾ ನೀವು? ಒಂದು ಮಾ ನೀವು ಮಾತಾಡ್ತಾ ಇರೋದು ಒಂದು ಅರ್ಥ ಆಗ್ತಿಲ್ಲ ನನಗೆ. ಅರ್ಥ ಮಾಡಿಸ್ತೀನಿ ನಡಿ, ಅರ್ಥ ಮಾಡಿಸ್ತೀನಿ. ಒಳ್ಳೆ ಮಾತಲ್ಲಿ ನನ್ನ ಜೊತೆ ಬಂದರೆ ನೀನು ಸರಿ ಆಯಿತು, ಇಲ್ಲ ಅಂದ್ರೆ ಮಾತ್ರವೇ ಈ ಜನಗಳಲ್ಲಿ ಸೇರಿಸಿ ರಂಪ ಮಾಡ್ಬಿಡ್ತೀನಿ. ನೋಡಿ, ಏನು ನಿಮ್ಮ ನೀವು ಇಷ್ಟೊಂದು ಭಯ ಪಡಿಸ್ತೀರಾ ನನಗೆ? ಏನಕ್ಕೆ ಭಯ ಪಡಿಸ್ತೀರಾ ನೀವು? ಅದೇನು ತಪ್ಪು ಮಾಡಿದ್ದೀನಿ ಅಂತ ಬಾಯ್ಬಿಟ್ಟು ಹೇಳಿದ್ರೆ ನಮ್ಗೆ ಗೊತ್ತಾಗುತ್ತೆ. ಏನು ಹೇಳ್ಬೇಕು ಬಾಯ್ಬಿಟ್ಟು ಬೇರೆ ನಿನಗೆ? ಹೇಳ್ತೀನಿ ನಡಿ, ಗೊತ್ತಾಯ್ತು ನಿನಗೆ. ನೋಡಿ, ನೀವೇನಂತ ಹೇಳಗಂಟ ನಾನು ಬರಲ್ಲ ನಾನು. ನೋಡು, ತನು ಪ್ರೆಗ್ನೆಂಟ್ ಆಗವಳೆ. ಹಾಂ, ಪ್ರೆಗ್ನೆಂಟಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.